ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಎಂದಿನಂತೆ ಇವತ್ತು ಒಂದು ಸರಳವಾದ ಮನೆ ಮದ್ದಿನ ವಿಷಯವನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ. ಸ್ನೇಹಿತರೆ, ಸಣ್ಣ ಮಕ್ಕಳಿಗೆ ಅಂತಂದರೆ 1 ತಿಂಗಳು, 2 ತಿಂಗಳು, 3 ತಿಂಗಳು, 4 ತಿಂಗಳವರೆಗೆ ಏನಾಗುತ್ತೆ, ಮಕ್ಕಳಿಗೆ ಜೀರ್ಣಶಕ್ತಿನಲ್ಲಿ ಕೆಲವು ಸಮಸ್ಯೆಗಳಾಗ್ತವೆ. ಏನಂತಂದರೆ ಆ ಬೆಳವಣಿಗೆ ಆಗಿರೋದಿಲ್ಲ ಒಳಗಡೆ. ಜೀರ್ಣಶಕ್ತಿಗೆ ಬೇಕಾಗಿರತಕ್ಕಂಥ ಅಂಗಾಂಗಗಳು ಸರಿಯಾದ ರೀತಿಯಲ್ಲಿ ಬೆಳವಣಿಗೆ ಆಗದಿರೋದಕ್ಕೆ ಕಾರಣ ಏನಂತ ಅಂದರೆ, ಕೆಲವು ಮಕ್ಕಳಲ್ಲಿ ಅಂಗಾಂಗಗಳ ಬೆಳವಣಿಗೆ ಆಗಿಲ್ಲ ಅಂತಂದರೆ ಜೀರ್ಣಶಕ್ತಿ ಇರ್ಬೋದು, ಮಲಮೂತ್ರ ವಿಸರ್ಜನೆ ಇರ್ಬೋದು, ಇದಕ್ಕೆ ಕೆಲವು ಅಡೆತಡೆಗಳಾಗ್ತವೆ ಸ್ನೇಹಿತರೆ. ಎಲ್ಲ ಮಕ್ಕಳಲ್ಲೂ ಆಗಲ್ಲ, ಕೆಲವು ಮಕ್ಕಳಲ್ಲಿ ಈ ಒಂದು ಸಮಸ್ಯೆ ಆಗುತ್ತೆ. ಇಂಥ ಒಂದು ಸಮಸ್ಯೆಗೆ ಸುಲಭವಾದ ಮನೆಮದ್ದನ್ನು ನಾವು ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಒಂದು ವಿಷಯ ಏನಂತಂದರೆ, ಪ್ರತಿದಿನ ತೋಟದ ಗುಡ್ಡದಲ್ಲಿನಲ್ಲಿ ಕಣ್ಣಿಗೆ ದೃಷ್ಟಿ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ಪೊರೆ ಇರ್ತಕ್ಕಂಥವ್ರಿಗೆ, ದೂರದ ದೃಷ್ಟಿ ಮತ್ತು ಹತ್ತಿರ ದೃಷ್ಟಿ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತಾಯಿದ್ದೀವಿ ಸ್ನೇಹಿತರೆ. ಭಾಳಷ್ಟು ಜನ, ಸಾವಿರಾರು ಜನ ಈ ಒಂದು ಔಷಧಿಯಿಂದ ತಮ್ಮ ದೃಷ್ಟಿಯನ್ನು ಬರ್ಸ್ಕೊಂಡಿದ್ದಾರೆ.
ಇವಾಗ ದೂರದಿಂದ ದಪ್ಪ ಅಕ್ಷರ ಕಾಣ್ತಾ ಇದೆ.
ಜಾಸ್ತಿ ಕಾಣಿಸ್ತಿರ್ಲಿಲ್ಲ, ಇವಾಗ ಕ್ಲೀನಾಗಿ ಕಾಣಿಸ್ತಿದೆ.
ಸೊ ಇದು ಥರ್ಡ್ ಟೈಮ್ ನಾನು ಹಾಕ್ಸ್ತಾ ಇದ್ದೀನಿ. So there is improvement, ಚೆನ್ನಾಗಿದೆ, ಕಾಣಿಸ್ತಾ ಇದೆ. So let's hope for the best.
ನೋಡ್ಬೇಕಂದ್ರೆ ತುಂಬ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನಮ್ಗೆ ಗೊತ್ತಿರೋರು ಹೇಳಿದ್ರು, ಇಲ್ಲಿ ಈ ಥರ ಕಣ್ಣಿಗೆ ಡ್ರಾಪ್ಸ್ ಹಾಕ್ತಾರೆ, ಹಾಕ್ಸ್ಕೊಳ್ಳಿ, ನಾಟಿ ವೈದ್ಯರು ಚೆನ್ನಾಗಿದೆ, ಎಲ್ಲರಿಗೂ ಬೆಟರ್ ಕ್ಯೂರ್ ಆಗಿದೆ ಅಲ್ಲಿ ಅಂತ. ಅದಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ, ಬಿಳೆಕಳ್ಳಿಯಿಂದ ಬಂದಿದ್ದೀವಿ. ಹಾಕ್ಸ್ಕೊಂಡು ಕ್ಯೂರ್ ಆಗಿದೆ ಅಂತ ಹೇಳಿದರು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ ನಾವು ಫಸ್ಟ್ ಟೈಮು. ಮತ್ತು ಇನ್ನೊಂದು ಪ್ರಾಬ್ಲಮ್ ಏನಂದರೆ, ನಮ್ಮ ಭಾವವ್ರಿಗೆ ಕುಡಿತದ ಚಟ ಇದೆ, ಅದಕ್ಕೂ ಕೊಡ್ತಾರೆ ಅಂತ ಹೇಳಿದ್ರು ನಾಟಿ ಔಷಧಿ.
ಹೋಗಿರ್ತಕ್ಕಂಥ ದೃಷ್ಟಿ ಮತ್ತೆ ಬಂದಿದೆ. ಅನೇಕ ಮಕ್ಕಳುಗಳು, ಚಿಕ್ಕ ಚಿಕ್ಕ ಮಕ್ಕಳಿಂದ ಕಾಲೇಜಿಗೆ ಹೋಗ್ತಕ್ಕಂಥ ಮಕ್ಕಳುಗಳು ಕೂಡ ಈ ಒಂದು ಕಣ್ಣಿನ ದೃಷ್ಟಿಯ ಸಮಸ್ಯೆಯಿಂದ ಹೊರಗಡೆ ಬಂದಿದ್ದಾರೆ. ಅದಕ್ಕೆ ಸಾವಿರಾರು ನೂರಾರು ಸಾಕ್ಷಿಗಳು ನಿಮ್ಮ ಮುಂದೆ ನಾನು ಕೆಲವು ಸಮಯದಲ್ಲಿ ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಮಕ್ಕಳಿಗೆ ಜೀರ್ಣಶಕ್ತಿ ಸರಿಯಾಗಿ ಆಗಿಲ್ಲ ಅಂತ ಅಂದರೆ, ಮತ್ತು ಇನ್ನೊಂದು ಜೀರ್ಣಶಕ್ತಿ ಸರಿಯಾಗಿ ಆಗದಿರೋದಕ್ಕೆ ಒಂದು ಕಾರಣ ಏನಂತಂದರೆ ಅಂಗಾಂಗಗಳು ಬೆಳವಣಿಗೆ ಆಗದಿರೋ ಅಂಥದ್ದು ಶರೀರದ ಒಳಗಡೆ. ಕೆಲವು ಮಕ್ಕಳಿಗೆ ಏನಾಗುತ್ತೆ ಅಂದರೆ ಮಲವಿಸರ್ಜನೆ ಆಗ್ತಾ ಇರೋದಿಲ್ಲ, 4 ದಿವಸ ಆದರೂ ಮಲವಿಸರ್ಜನೆ ಆಗೋದಿಲ್ಲ. ಅಂಥ ಮಕ್ಕಳಿಗೆ ಯಾವುದೇ ಔಷಧಿಯನ್ನು ಹಾಕದೇನೆ, ಎಂಥ ಗಿಡಮೂಲಿಕೆ ಔಷಧಿ ಇರ್ಬೋದು, ಇಲ್ಲ ಹೊರಗಡೆಯಿಂದ ತರ್ತಕ್ಕಂಥ ಔಷಧಿ ಇರ್ಬೋದು, ಇಲ್ಲ ಡಾಕ್ಟ್ರ್ ಕೊಡ್ತಕ್ಕಂಥ ಔಷಧಿ ಇರ್ಬೋದು, ಇದು ಯಾವುದನ್ನೂ ಬಳಸದೇನೆ ಮಲವಿಸರ್ಜನೆ ಮಾಡುವ ಒಂದು ತುಂಬ ಪುರಾತನವಾದ ಒಂದು ವಿಧಾನದ ಬಗ್ಗೆ ನಾನು ನಿಮ್ಮ ಮುಂದೆ ಆ ವಿಧಾನವನ್ನು ನಾನು ನಿಮ್ಮ ಮುಂದೆ ಇವತ್ತು ಪ್ರಸ್ತಾಪಿಸ್ತಾ ಇದ್ದೀನಿ ಸ್ನೇಹಿತರೆ. ಅಜ್ಜಿದಿರು ಏನು ಮಾಡ್ತಾಯಿದ್ರು ಅಂತಂದರೆ, ಮಗುಗೆ ಮಲ ವಿಸರ್ಜನೆ ಆಗಿಲ್ಲ ಅಂತ ಅಂದರೆ ಸ್ವಲ್ಪ ಬಿಸಿ ಮಾಡಿ ಮತ್ತೆ ಅದನ್ನು ವೀಳ್ಯದೆಲೆಗೆ ಲೇಪನ ಮಾಡ್ತಾಯಿದ್ರು. ವೀಳ್ಯದೆಲೆಗೆ ಲೇಪನ ಮಾಡಿ ಹಣತೆಯಲ್ಲಿ ಅದನ್ನು ಕಾಯಿಸಿ ಸ್ವಲ್ಪ ಬಿಸಿ ಇರಬೇಕಾದ್ರೆ ಮಗುವಿನ ಹೊಟ್ಟೆ ಮೇಲೆ ಇಡ್ತಾಯಿದ್ರು. ಮಗುವಿನ ಹೊಟ್ಟೆ ಮೇಲೆ ಇಡೋದಕ್ಕೆ ಒಂದು ವೈಜ್ಞಾನಿಕವಾದ ಕಾರಣ ಏನಂತ ಅಂದರೆ, ಮಗುವಿನ ಹೊಟ್ಟೆ ಮೇಲೆ ಇಟ್ಟ ತಕ್ಷಣ ಮಗು ಆ ಹೊಟ್ಟೆಯ ಅಂಗಾಂಗಗಳು ಆಕ್ಟಿವ್ ಆಗ್ತಕ್ಕಂಥದ್ದು, ಆ ಚಲನೆಗೆ ಒಳಪಡ್ತಕ್ಕಂಥದ್ದು. ಆಗ ಜೀರ್ಣಶಕ್ತಿ ಸರಿ ಹೋಗುತ್ತೆ ಹೊಟ್ಟೆನಲ್ಲಿ ಅಂತ ಇದೊಂದು ವೈಜ್ಞಾನಿಕವಾದ ಕಾರಣ, ಸೈಂಟಿಫಿಕ್ ರೀಸನ್. ಅಲ್ಲಿ ಮಲವಿಸರ್ಜನೆ ಮಾಡ್ತಕ್ಕಂಥ ಭಾಗದಲ್ಲಿ ಏನು ಹೇಳ್ತೀವಿ, ಆ ಪ್ರತಿನಿತ್ಯ ಆ ಒಂದು ಪ್ರಾಕ್ಟೀಸ್ ಆಗಿರೋದಿಲ್ಲ, ಆ ಒಂದು ಪ್ರತಿ ದಿವಸ ಒಂದು ಮಗುಗೆ ಆ ಅಭ್ಯಾಸ ಆಗಿರೋದಿಲ್ಲ. ಅದಕ್ಕೆ ಏನು ಮಾಡ್ತಾಯಿದ್ರು ಅಂತಂದರೆ, ಹುಣಸೆ ಹಣ್ಣು ಎಲ್ಲರಿಗೂ ಗೊತ್ತು, ಹುಣಸೆ ಹಣ್ಣು. ಆ ಹುಣಸೆ ಹಣ್ಣಲ್ಲಿ ಮೊದಲು ಏನು ಮಾಡ್ತಾಯಿದ್ರು, ಹುಣಸೆ ಹಣ್ಣನ್ನು ಕಲ್ಲು ಇಲ್ಲ ಮರದ ಒಂದು ಇದರಿಂದ ಕೆಚ್ಚಿ ಅದನ್ನು ಅದರ ಬೀಜವನ್ನು ತೆಗೆದು ಹುಣಸೆ ಹಣ್ಣನ್ನು ಹದ ಮಾಡಿ ಇಡ್ತಾಯಿದ್ರು ಸ್ನೇಹಿತರೆ. ಆ ಹುಣಸೆ ಹಣ್ಣು ನಾರು ಬರುತ್ತೆ, ಆ ನಾರನ್ನು ಮೊನಚಾಗಿರೋ ಭಾಗವನ್ನು, ಚೂಪಾಗಿರೋ ಭಾಗವನ್ನು ಮೊಂಡು ಮಾಡಿ ಅದನ್ನು ಮಗುವಿನ ಗುದದ್ವಾರದಲ್ಲಿ ನಿಧಾನವಾಗಿ 1ರಿಂದ 2 ಇಂಚು ಒಳಗಡೆ ಹಾಕ್ತಾಯಿದ್ರು. ಆಗ ಮಗು ಸುಮಾರು ಒಂದು 5ರಿಂದ 10 ನಿಮಿಷದ ಒಳಗಡೆ ಮಲವಿಸರ್ಜನೆ ಮಾಡುತ್ತೆ ಸ್ನೇಹಿತರೆ. ಇಂಥ ಒಂದು ಅದ್ಭುತವಾದ ಒಂದು ಟೆಕ್ನಿಕ್, ಒಂದು ವೈಜ್ಞಾನಿಕವಾದ ವಿಚಾರ ತುಂಬ ಹಳಬರಿಗೆ ಗೊತ್ತಿತ್ತು ನೋಡಿ. ಈ ಒಂದು ವಿಧಾನವನ್ನು ನೀವು ಮಾಡಿದ್ದೆ ಆದರೆ ಯಾವುದೇ ಔಷಧಿಯನ್ನು ಬಳಸದೇ ಮಲವಿಸರ್ಜನೆಯನ್ನು ಮಗುವಿಗೆ ಮಾಡಿಸ್ಬೋದು ಸ್ನೇಹಿತರೆ. ಇಂಥ ಒಂದು ತುಂಬ ಅದ್ಭುತವಾದ ವಿಧಾನವನ್ನು ನೀವು ಮಾಡೋದಕ್ಕಿಂತ ಮುಂಚೆ ಮುಂಜಾಗ್ರತೆ ಕ್ರಮ ಏನಂತ ಅಂದರೆ, ಹುಣಸೆ ಹಣ್ಣಿನ ನಾರಿನಲ್ಲಿ ಮೊನಚಾದ ಭಾಗ ಅಂದರೆ ಚೂಪ್ಕಿರೋ ಭಾಗವನ್ನು ಮೊಂಡು ಮಾಡಬೇಕು. ಆ ಥರ ಇದನ್ನು ನೋಡಬೇಕು ಕೈನಲ್ಲಿ ಮಾಡಿ. ಸೊ ಯಾವುದೇ ಔಷಧಿನ ಉಪಯೋಗಿಸದೆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ಮುಂದೆ ಅನೇಕ ವಿಡಿಯೋಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.